ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಯ್ತು ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕು ನಾಳೆ ನಾಳೆ ಬೈಕ್ ಟ್ಯಾಕ್ಸಿದು ಒಂದು ನಿರ್ಧಾರ ಬರುತ್ತೆ ಅಂತ ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲೂ ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿರಬಹುದು, ಆಟೋ ಚಾಲಕರಾಗಿರ್ಬೋದು, ಅದರ ಜೊತೆಗೆ ಪಬ್ಲಿಕ್ ಆಗಿರ್ಬೋದು. ನಾಳೆ ಕೊನೆ ನಿರ್ಧಾರ ಅಂತ ಸುಮಾರು ಜನ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಸುಮಾರು ಜನ ನನಗೆ ಡಿ ಎಮ್ಸ್ ಮಾಡ್ತಾ ಇದ್ದೀರಾ, ಬ್ರೋ ನಾಳೆ ಏನಾಗಬಹುದು, ನಾಳೆ ನಮ್ಮ ಪರ ಬರುತ್ತಾ, ನಮ್ಗೆ ಆಗುತ್ತಾ, ನಾಳೆ ಬೈಕ್ ಟ್ಯಾಕ್ಸಿ ಏನಾದರೂ ಲೀಗಲಿ ಒಂದು ಕಂಡೀಷನ್ ಆಗಿ ಬರುತ್ತಾ ಏನು ಅಂತ ಸುಮಾರು ಜನ ನನಗೆ ಡಿ ಎಮ್ನ ಮಾಡ್ತಾ ಇದ್ದೀರಾ. ಸೊ ಈಗ ಒಂದು ಅದ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಒಂದು ಅಪ್ಡೇಟ್ನ ಕೊಡಬೇಕು. ಅಪ್ಡೇಟ್ನ ಕೊಟ್ಬಿಡ್ತೀನಿ, ಅದಾದಮೇಲೆ ಮಾತಾಡ್ತೀನಿ. ನಾನು ನಿನ್ನೆ ಒಂದು ಅಪ್ಡೇಟ್ನ ನೋಡಿದೆ. ಅದು ಏನಪ್ಪ ಅಂತಂದರೆ, ನಿಮಗೆ ಮೊದಲೇ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ, ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅಂತ ಒಂದು ಕಮಿಟಿನ ರಚನೆ ಮಾಡಿದ್ದಾರೆ. ಆ ಒಂದು ಕಮಿಟಿ ಒಂದು ಡಿಸ್ಕಷನ್ ಮಾಡಿ ಒಂದು ಸ್ಟೇಟ್ಮೆಂಟ್ನ ಒಂದು ಒಂದು ಬೇಕಾ ಬೇಡವಾ, ಬೈಕ್ ಟ್ಯಾಕ್ಸಿ ಬೇಕು ಅಂದರೆ ಏನೆಲ್ಲ ಕಂಡೀಷನ್ಸ್ನ ಕೊಡಬೇಕು, ಬೇಡ ಅಂದರೆ ಯಾಕೆ ಬೇಡ ಅಂತ ಒಂದು ಕಮಿಟಿ, ಆ ಒಂದು ರಚನೆ ಮಾಡಿರೋ ಕಮಿಟಿ ಅದನ್ನೊಂದು ಡಿಸಿಷನ್ ಮಾಡಿ ಡಿಸ್ಕಷನ್ ಮಾಡಿ ಅದನ್ನು ಒಂದು ಕಾರ್ಯಾಚರಣೆ ಮಾಡಿ ಸೊ ಒಂದು ರಿಪೋರ್ಟ್ನ ಬಂದ್ಬಿಟ್ಟು ನಮ್ಮ ಗೌರ್ಮೆಂಟ್ಗೆ ಅಥವಾ ಹೈಕೋರ್ಟ್ಗೆ ಕೊಡಬೇಕಾಗುತ್ತೆ. ಸೊ ಈಗ ಅದೇ ಒಂದು ಕೆಲಸದ ಮೇಲೆ ಈಗ ಎಲ್ಲಿ ನಮ್ಮ ಭಾರತದಲ್ಲಿ ಹಲವು ಹಲವಾರು ಕಡೆ ಬೈಕ್ ಟ್ಯಾಕ್ಸಿ ಇದೆ, ಅಲ್ಲಿ ನಡೀತಾ ಇರುವಂತಹ ಬೈಕ್ ಟ್ಯಾಕ್ಸಿ ಅಲ್ಲಿ ಏನೆಲ್ಲ ಲಾಭ ಆಗ್ತಾ ಇದೆ, ಏನೆಲ್ಲ ನಷ್ಟ ಆಗ್ತಾ ಇದೆ, ಪ್ಲಸ್ಸಾ ಮೈನಸ್ಸಾ ಅನ್ನೋ ಒಂದು ರಿಪೋರ್ಟ್ನ ತಗೋಬರೋದಕ್ಕೆ ಬೇರೆ ರಾಜ್ಯಗಳಿಗೆ ಈ ಒಂದು ಕಮಿಟಿ ಬೇ ಡಿವೈಡ್ ಮಾಡಿಕೊಂಡು ಹೋಗಿದ್ದಾರೆ ಅಂತ ಒಂದು ಅಪ್ಡೇಟ್ನ ಕೇಳ್ಪಟ್ಟೆ. ಸೊ ಇದು ಒಂದು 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 ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಏನಕ್ಕಂತಂದ್ರೆ ಈಗ ನಮ್ಮದೇ ದೇಶದಲ್ಲಿ ಹಲವಾರು ಕಡೆ ಬೈಕ್ ಟ್ಯಾಕ್ಸಿ ಇದೆ, ಆದರೆ ಅಲ್ಲಿ ಯಾಕಿದೆ, ಏನಕ್ಕೋಸ್ಕರ ಇದೆ, ಅಲ್ಲಿಗೂ ನಮಗೂ ಏನು ವ್ಯತ್ಯಾಸ ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಸೊ ಸುಮಾರು ಜನ ನನಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಯಾಕೆ ಬೇರೆ ಕಡೆ ಬೈಕ್ ಟ್ಯಾಕ್ಸಿ ಇದೆ, ಯಾಕೆ ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಇಲ್ಲ, ಅಲ್ಲಿ ಬೇರೆನಾ ಇಲ್ಲಿ ಬೇರೆನಾ ಏನು ಅಂತ. ಸೊ ಆ ಒಂದು ರಿಪೋರ್ಟ್ನ ತಗೋಬರೋದಕ್ಕೆ ಈ ಒಂದು ಕಮಿಟಿಯವರು ಹೋಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಓಕೆ, ಅದನ್ನು ನೋಡೋಣ ಏನೆಲ್ಲ ಆ ರಿಪೋರ್ಟಲ್ಲಿ ಬರುತ್ತೆ ಅಂತ. ಓಕೆ, ಈಗ ಬೈಕ್ ಟ್ಯಾಕ್ಸಿ ಇಪ್ಪತ್ತ ಎರಡನೇ ತಾರೀಕು ಸೆಪ್ಟೆಂಬರ್ ಫೈನಲ್ ಡಿಸಿಷನ್ ಅಂತ ಸುಮಾರು ಜನಕ್ಕೆ ಡೌಟ್ ಇದೆ. ನಾನೊಂದೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ಹಿಯರಿಂಗ್ ಡೇಟು ಫೈನಲ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಏನಕ್ಕೆ ಅಂತಂದರೆ ಅಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡ್ತಾರೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಓಕೆನಾ? ಸೊ ಆದರೆ ತುಂಬ ಚೆನ್ನಾಗಿರ್ತದೆ. ಆದರೆ ಅಂತೂ ನಮ್ಮ ನಮ್ಮ ನಮ್ಮಷ್ಟು ಖುಷಿ ಪಡೋರು ಇನ್ಯಾರೂ ಇಲ್ಲ ಅಂತ ನಾನಂತೂ ಹೆಮ್ಮೆಯಿಂದ ಹೇಳ್ತೀನಿ. ಬಟ್ ಗೊತ್ತಿಲ್ಲ, ನೋಡೋಣ ಇದು ಏನಾಗುತ್ತೆ ಅಂತ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಸುಮಾರು ಜನ ಕೇಳ್ತಾ ಇರೋದೇನೆಂದರೆ, ಈಗ ನಾವು ಆಲ್ರೆಡಿ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀವಲ್ಲ, ಸೊ ಈಗ ಆಲ್ರೆಡಿ ಇದೆಯಲ್ವಾ ಅನ್ನೋ ಒಂದು ಒಂದಷ್ಟು ಜನದ್ದು. ಈಗ ನಡೀತಾ ಇರುವಂತಹ ಬೈಕ್ ಟ್ಯಾಕ್ಸಿ ಲೀಗಲಿ ಅಲ್ಲ, ಇದು ಇಲ್ಲೀಗಲ್ ಅಂತನೂ ಗೊತ್ತಿಲ್ಲ. ಈಗ ಏಕಾಏಕಿ ಕಂಪ್ನಿಯವರು ಸರ್ವಿಸ್ನ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ಅದಕ್ಕೆ ಯಾವುದೇ ರೀತಿ ಪೂರಕ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನೋದು ಯಾವುದೂ ಇಲ್ಲ. ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ಕೋರ್ಟ್ ಆಗಿರ್ಬೋದು, ಇಲ್ಲ ಗೌರ್ಮೆಂಟ್ ಆಗಿರ್ಬೋದು, ಹೇಳಿರುವಂಥದ್ದು ಎಲ್ಲೂ ಡಾಕ್ಯುಮೆಂಟ್ ಇಲ್ಲ. ಸೊ ಅದು ಈಗ ಸದ್ಯಕ್ಕೆ ಅದು ಲೀಗಲ್ ಆರ್ ಇಲ್ಲೀಗಲ್ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಪ್ರಶ್ನೆ, ನಮ್ಮ ಹೋರಾಟ, ಬೈಕ್ ಟ್ಯಾಕ್ಸಿ ಬೇಕು. ಆದರೆ ಅದೇ ಬೈಕ್ ಟ್ಯಾಕ್ಸಿಗೆ ನಾಳೆ ದಿವಸ ಯಾರೋ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ನೀನು ಯಾಕೆ ಬೈಕ್ ಟ್ಯಾಕ್ಸಿ ಮಾಡ್ತಿದೀಯಾ, ನಿನಗೇನು ರೈಟ್ಸ್ ಇದೆ, ನೀನು ಆ ಮಗ ಈ ಮಗ ಅಂತ ಯಾರೂ ನಮ್ಮನ್ನ ಪ್ರಶ್ನೆ ಮಾಡಬಾರ್ದು. ನಮಗೆ ಕೆಲಸ ಮಾಡೋದಕ್ಕೆ ಸ್ವತಂತ್ರವಾಗಿ, ಈಗ ಬೇರೆ ಬೇರೆಯವ್ರು ಹೆಂಗೆಲ್ಲ ಕೆಲಸ ಮಾಡ್ತಿದ್ದಾರೆ, ಫಾರ್ ಎಕ್ಸಾಂಪಲ್ ಆಟೋ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ಅವ್ರು ಹೆಂಗೆ ಕೆಲಸ ಮಾಡ್ತಿದ್ದಾರೆ, ಅದೇ ರೀತಿ ನಾವು ಸ್ವತಂತ್ರವಾಗಿ ಕೆಲಸ ಮಾಡ್ಕೊಬೇಕು. ಆ ಥರ ಒಂದು ಡಿಸಿಷನ್ ಬರಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಸೊ ಸುಮಾರು ಜನ ಹೇಳ್ಬೋದು, ನಾವು ಈ ಥರ ವಿಡಿಯೋಸ್ನ ಮಾಡಿದಾಗ ಇದೆಲ್ಲ ಆಗಲ್ಲ, ಇದೆಲ್ಲ ಬರಲ್ಲ, ಹಂಗೆ ಹಿಂಗೆ ಅಂತ. ಇಲ್ಲ, ಬರುತ್ತೆ, ಕಾಯ್ಬೇಕು ನಾವು. ಇದಕ್ಕೆ ಒಂದು ಹೋರಾಟ ಮಾಡಬೇಕು. ಇದಕ್ಕೆ ಒಂದು ಹೋರಾಟ ಮಾಡೋದಕ್ಕಿಂತ ತಾಳ್ಮೆಯಿಂದ ಇರಬೇಕು. ನಾವು ಏಕಾಏಕಿ ಯಾವನೋ ಕಂಪ್ನಿಯನ್ನು ಸ್ಟಾರ್ಟ್ ಮಾಡ್ಬಿಟ್ಟ ಅಂದ್ಬಿಟ್ಟು ನಾವು ಕೆಲಸ ಸ್ಟಾ ನಮ್ಮ ಹೊಟ್ಟೆಪಾಡಿಗೆ ಇವಾಗ ಸದ್ಯಕ್ಕೆ ಪರಿಸ್ಥಿತಿಗೆ ಈಗ ಹೋಗಿ ತೊಂದರೆಗಳಿಗೆ ಸಿಗಾಕೋಬಾರ್ದು. ಇದು ನನ್ನ ಅನಿಸಿಕೆ. ನೋಡೋಣ, ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಏನು ಡಿಸಿಷನ್ ಬರುತ್ತೆ ಅನ್ನೋದು ಕಾಯ್ದು ನೋಡೋಣ. ಸೊ ನಮಗೆ ಒಂದು ಏನೋ ಒಂದು ಕಡೆ ಹೋಪ್ ಇದೆ, ಬರುತ್ತೆ ಅಂತ. ಸೊ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು, ನಿಮ್ಗೆ ಏನು ಅನಿಸುತ್ತೆ, ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರು ಇದೆಯಾ, ಬರುತ್ತಾ ಬರಲ್ವಾ, ಅಥವಾ ಇದ್ರ ಬಗ್ಗೆ ಏನು ಮಾಹಿತಿ ನಿಮ್ಮ ಹತ್ರ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ, ನಾವು ಅದನ್ನ ನೋಡಿ ತಿಳ್ಕೊತೀವಿ. ಅದಾದ್ಮೇಲೆ ಒಂದಷ್ಟು ಜನ ಪ್ರಶ್ನೆ ಮಾಡ್ತಿರೋದೇನಪ್ಪ ಅಂತಂದ್ರೆ, ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಬಂದ್ರೆ ಏನೆಲ್ಲ ಕಂಡೀಷನ್ಸ್ ಇರಬೇಕು ಅನ್ನೋದಾದ್ರೆ, ಸೊ ನಾವು ಆಲ್ರೆಡಿ ಸುಮಾರು ವಿಡಿಯೋಗಳಲ್ಲಿ ಹೇಳಿದೀವಿ. ಬೈಕ್ ಟ್ಯಾಕ್ಸಿಗೆ ಈಗೇನು ವೈಟ್ ಬೋರ್ಡು ಮಾಡಬಾರ್ದು ಅಂತಾರೆ, ವೈಟ್ ಬೋರ್ಡಿಂದ ಆಯ್ತು ಎಲ್ಲೋ ಬೋರ್ಡ್ಗೆ ಕನ್ವರ್ಟ್ ಮಾಡೋದಾಗಿರ್ಲಿ, ಯೂನಿಫಾರ್ಮ್ ಆಗಿರಲಿ, ಅದಾದ್ಮೇಲೆ ಅದಕ್ಕೆ ಆದಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಗಿರಲಿ, ಮತ್ತೆ ಅತ್ಯಂತ ಮುಖ್ಯವಾಗಿದ್ದು ಒಂದು ಕಿಲೋಮೀಟರ್ಗೆ ಇಷ್ಟು ಅಮೌಂಟ್ ಅಂತ ಸೆಟಲ್ಡ್ ಆಗಿರುವಂಥ ಒಂದು ಫಿಕ್ಸ್ಡ್ ಅಮೌಂಟ್ ಆಗಿರ್ಬೋದು. ಈಗ ಕಂಪ್ನಿಯವ್ರು ಏನು ಮಾಡ್ತಾರೆ, ಇವತ್ತು ಐದು ರೂಪಾಯಿ ಕೊಡ್ತಾರೆ, ನಾಳೆ ಆರು ರೂಪಾಯಿ ಕೊಡ್ತಾರೆ, ನಾಡಿದ್ದು ನಾಲ್ಕು ರೂಪಾಯಿ ಕೊಡ್ತಾರೆ, ಆಮೇಲೆ ಮೂರು ರೂಪಾಯಿ ಕೊಡ್ತಾರೆ, ಆಮೇಲೆ ಎರಡು ರೂಪಾಯಿ ಕೊಡ್ತಾರೆ, ಹೋಗ್ತಾ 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 ಇಳ್ಸ್ಕೊಂಡು ಬರ್ತಾರೆ. ಸೊ ಪ್ರತಿ ಕಂಪ್ನಿಯವರು, ಅಗ್ರಿಗೇಟ್ ಕಂಪ್ನಿಯವರು ಮಾಡುವಂಥ ಕೆಲಸಗಳಿದು. ಸೊ ನಮಗೆ ನಾವು ಕೇಳೋದೇನಪ್ಪ ಅಂದರೆ ಒಂದು ಫಿಕ್ಸ್ಡ್ ಒಂದು ಅಮೌಂಟ್ನ ಹಾಕಿ ಬಿಡೋದಂಥದ್ದು, ಕಿಲೋಮೀಟ್ರಿಗೆ ಇಷ್ಟು ಅಮೌಂಟು ಅಂತ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಸೊ ಕಿಲೋಮೀಟ್ರಿಗೆ ಇಷ್ಟು ಅಮೌಂಟ್ ಆಗಿರ್ಬೋದು, ಎಲ್ಲೋ ಬೋರ್ಡ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಈ ಥರ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿ ಅಂತಾನೆ ಸುಮಾರು ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಸು ಕೇಳ್ತಾ ಇರೋದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೆಲ್ಲ ಆಗುತ್ತೆ, ಏನೆಲ್ಲ ಚರ್ಚೆ ಇದೆ, ಏನೆಲ್ಲ ಅಪ್ಡೇಟ್ಸ್ ಇದೆ, ನಿಮಗೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಅದಕ್ಕೂ ಮುಂಚೆ ನಿಮಗೆ ಯಾವ ಥರ ಅಕಸ್ಮಾತ್ ಬೈಕ್ ಟ್ಯಾಕ್ಸಿ ಬಂದರೆ ಯಾವ ಥರ ಕಂಡೀಷನ್ಸ್ ಮೇಲೆ ಬರಬೇಕು. ಈಗ ಒಂದಷ್ಟು ಜನ ಕನ್ಫ್ಯೂಸ್ ಮಾಡ್ಕೋಬಹುದು, ಏನಪ್ಪ ಬೈಕ್ ಟ್ಯಾಕ್ಸಿ ಆಲ್ರೆಡಿ ನಡೀತಾ ಇದೆಯಲ್ಲ, ಇವ್ರೇನ್ ಮತ್ತೆ ಬಂದ್ರೆ ಅಂತಿದ್ದಾರೆ ಅಂತ. ಈಗ ಬಂದಿರೋಂಥದ್ದು ಇಲ್ಲ ನಡೀತಾ ಇರೋಂಥದ್ದು ಇದು completely legal or illegal I don't know, ನಮಗಂತೂ ಗೊತ್ತಿಲ್ಲ. ಇದಕ್ಕೆ ನೀವೇ ಕ್ವಶನ್ ಮಾರ್ಕು, ನಮಗೂ ಕ್ವಶನ್ ಮಾರ್ಕು, ನಿಮಗೂ ಕ್ವಶನ್ ಮಾರ್ಕು. ಇದಕ್ಕೆ ನಿಮಗೇನು ಗೊತ್ತೋ ನೀವೇ ಅದನ್ನ ಆನ್ಸರ್ ಮಾಡಬೇಕು. ಸೊ ನಮ್ಮ ಆಸೆ ಇಷ್ಟೇ, ನಾವು ಬೈಕ್ ಟ್ಯಾಕ್ಸಿ ಅನ್ನೋದು ಬರಬೇಕು, ಬಂದ್ರೆ ಅದಕ್ಕೆ ಆದಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದ್ರೆ ಚೆನ್ನಾಗಿರ್ತದೆ ಅಂತ ನೋಡೋಣ. ನಾಳೆ ಇಪ್ಪತ್ತ ಎರಡನೇ ತಾರೀಕು ಇದ್ರ ಬಗ್ಗೆ ಏನೆಲ್ಲ ಚರ್ಚೆ ವಾದ ವಿವಾದಗಳಾಗುತ್ತೆ ಅಂತ ನಾವಂತೂ ಆ, ತುಂಬಾ ವೆಯ್ಟ್ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬರುತ್ತೆ ಅಂತ. ಸೊ ಇದ್ರ ಬ- ನಾಳೆ ಬರುತ್ತೆ ಅನ್ನೋದಕ್ಕಿಂತ ನಾಳೆ ಕ್ಲಿಯರ್ ಆಗ್ಬಿಟ್ರೆ ಅಂತ ಅದು ಅದಕ್ಕಿಂತ ದೊಡ್ಡ ಖುಷಿ ಪಡುವಂಥವ್ರು ನಮ್ಮಂತ ನಮಗಿಂತ ಖುಷಿ ಪಡೋರು ಇನ್ಯಾರು ಇಲ್ಲ. ಸೊ ಈ ಒಂದು ಡಿಸಿಷನ್ಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ? ಸೊ ಸುಮಾರು ಜನ ನನಗಂತೂ ಡಿ ಎಮ್ಸ್ ಮಾಡ್ತಿದ್ದಾರೆ, ಬ್ರೋ ಏನಾಗ್ಬೋದು, ಏನು ಬರಬಹುದು, ಏನಾಗುತ್ತೆ ಅಂತ. ನಾವು ಕ್ವಶನ್ ಮಾರ್ಕಲ್ಲೇ ಇದ್ದೀವಿ. Because ಏನಕ್ಕೆ ಅಂತಂದ್ರೆ ಇವಾಗ ಈ ಹನ್ನೊಂದು ಜನ ಕಮಿಟಿ ಏನಿದೆ, ಈ ಹನ್ನೊಂದು ಜನ ಕಮಿಟಿ ಏನ್ ಡಿಸಿಷನ್ನ ತಗೊಂತಾರೆ ಅನ್ನೋದ್ರ ಮೇಲೆ ಇದು ನಡೀತದ, ಅಥವಾ ಈ ಒಂದು ಡಿಸಿಷನ್ ಈ ಒಂದು ರಿಪೋರ್ಟ್ ಏನ್ ಬರುತ್ತೆ, ಈ ರಿಪೋರ್ಟ್ ಆಧಾರಿತ ಮೇಲೆ ಮತ್ತೆ ಇನ್ನೊಂದೇನಾದ್ರು ಡಿಸ್ಕಷನ್ ಮಾಡಿ ಮತ್ತೆ ಅದಕ್ಕೆ ಏನಾದ್ರು ಮಾಡ್ತಾರ? ಸೊ ನಮ್ಮ ಗೌರ್ಮೆಂಟ್ ಅವರು ಇದ್ರ ಬಗ್ಗೆ ಏನ್ ಡಿಸಿಷನ್ ತಗೊಂತಾರೆ? ಸೊ ಫಸ್ಟ್ ಆಫ್ ಆಲ್ ನಮ್ಮ ಗೌರ್ಮೆಂಟ್ ಅವರು ಇದನ್ನ ಆ, ನಿಮ್ಗೆ ಗೊತ್ತಿದೆ, ಈ ಇತ್ತೀಚಿನ ದಿನಗಳಲ್ಲಿ ವಾದ ವಿವಾದಗಳೆಲ್ಲ ನೋಡ್ಕೊಂಡ್ ಬಂದ್ರೆ ಗೌರ್ಮೆಂಟ್ ಅವ್ರಿಗಂತೂ ಬೈಕ್ ಟ್ಯಾಕ್ಸಿನ ತರಬೇಕನ್ನೋ ಒಂದು ಆ, ಯೋಚನೆ ಅಂತೂ ನನಗೊತ್ತಿರೋ ಪ್ರಕಾರ ಆ, ಇಲ್ಲಿ ನಡೀತಿರುವಂತಹ ಘಟನೆಗಳನ್ನ ನೋಡೋದಾದ್ರೆ ಅವ್ರಿಗೆ ಇಲ್ಲ. ಸೊ ಈಗ ಈ ಕಮಿಟಿ ಅಕಸ್ಮಾತ್ ಏನ್ ರಿಪೋರ್ಟ್ ತಂದು ಕೊಡ್ತಾರೆ, ಸೊ ಆ ರಿಪೋರ್ಟ್ ಮೇಲೆ ಇವರು ಡಿಸಿಷನ್ನ ತಗೊಂತಾರ ಏನು ಅಂತ ನೋಡ್ಲೇಬೇಕಾಗುತ್ತೆ. ಸೊ ನೋಡೋಣ. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡಿರಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ ನನ್ನ ಇನ್ಸ್ಟಾಗ್ರಾಮ್ Namma Anveshane ಅಂತ ಇನ್ಸ್ಟಾಗ್ರಾಮ್ ಸೇಮ್ ನೇಮ್ ಇದೆ, ಅಲ್ಲೋಗಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ಡಿ ಎಮ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ನನಗೂ ತಿಳಿಸ್ಕೊಡಿ, ಅದ್ರ ಬಗ್ಗೆ ನಾವು ಜನಕ್ಕೆ ತಿಳಿಸ್ಕೊಡೋಣ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.